ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ನಿಮ್ಮಲ್ಲಿ ದೀರ್ಘಕಾಲಿಕ ಸಮಸ್ಯೆಗಳು ಯಾರಿಗಾದರೂ ಇದ್ದರೆ ಅಂಥವ್ರು ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಬೇಕು. ಅಥವಾ ನಾನು ತೋರಿಸಿರ್ತಕ್ಕಂಥ ಒಂದು ರೆಮಿಡಿನ ನಿಮಗೆ ನೀವಾಗ ಮಾಡಿಕೊಂಡು ಆ ಒಂದು ಸಮಸ್ಯೆಯಿಂದ ದೂರ ಮಾಡ್ಕೊಳ್ಳಿ. ನಾನು ತೋರಿಸಿರ್ತಕ್ಕಂಥ ಒಂದು ಗಿಡಮೂಲಿಕೆಗಳನ್ನ ನೀವು ಮೊಬೈಲ್ ಇಟ್ಕೊಳ್ಳಿ, ಪಕ್ಕದಲ್ಲಿ ಮೊಬೈಲ್ ಇಟ್ಕೊಂಡು ಆನ್ ಮಾಡ್ಕೊಂಡು ಆ ಗಿಡಕ್ಕೂ ಈ ಗಿಡಕ್ಕೂ ನೀವು ಟ್ಯಾಲಿ ಮಾಡ್ಕೊಳ್ಳಿ. ಮಾಡಿಕೊಂಡು ನಾನು ತೋರಿಸಿರ್ತಕ್ಕಂಥ ಗಿಡಮೂಲಿಕೆಗಳು ಏನಿದಾವೋ ಅದನ್ನು ನೀವು ಪರಿಪೂರ್ಣವಾಗಿ ಮಾಡ್ಕೊಂಡು ತಗೊತಾ ಬರ್ಬೋದು. ಇವತ್ತಿನ ಒಂದು ವಿಷಯ ಏನಪ್ಪ ಅಂತಂದರೆ, ನೋಡಿ, ಮಕ್ಕಳಾಗಿರ್ತಾರೆ, ತಾಯಂದ್ರಿಗೆ ಮಕ್ಕಳಾಗಿರ್ತಾರೆ. ಆ ಮಕ್ಕಳಿಗೆ ಹಾಲನ್ನೋದು, ಎದೆ ಹಾಲನ್ನೋದು ಕಡಿಮೆ ಇರ್ತದೆ. ಅದಕ್ಕೆ ಸಾಕಾಗುವಷ್ಟು ಹಾಲು ನಮ್ಮಲ್ಲಿ ಸಿಗೋದಿಲ್ಲ. ಸಿಗದೇ ಇದ್ದಾಗ ನಾವೇನು ಮಾಡ್ತೀವಿ ಅಂತಂದರೆ ಪಾಕೆಟ್ ಹಾಲಿಗೆ ಮೊರೆ ಹಾಕ್ತೀವಿ. ಹಳ್ಳಿಗಳಲ್ಲಿ ಅಂದರೆ ಕೆಲವು ಹಸುಗಳು ಸಿಗ್ತವೆ, ಹಸುಗಳಿಂದ ಡೈರೆಕ್ಟಾಗಿ ಹಾಲು ತಗೊಬಂದು ಕುಡಿಸ್ತಾರೆ. ಆದರೆ ಸಿಟಿಗಳಲ್ಲಿ ಏನು ಮಾಡ್ತಾರೆ ಅಂದರೆ ಆ ಹಾಲು ಸಿಗಲ್ಲ ಅಂತ ಹೇಳ್ಬಿಟ್ಟು ಎಮರ್ಜೆನ್ಸಿ ಹಾಲು ಯಾವ್ದಪ್ಪ ಸಿಗುತ್ತೆ ಅಂತಂದರೆ ಅಂಗಡಿಗೆ ಹೋಗೋದು, ಇಸ್ಕೊಬರೋದು. ಆ ಪಾಕೆಟ್ ಹಾಲಲ್ಲಿ ಏನಿದೆ, ಏನು ಗುಣಗಳಿದಾವೆ, ಇದರಲ್ಲಿ ಕೆಮಿಕಲ್ಸ್ ಇದೆಯಾ, ಏನಿದೆ, ಎತ್ತಿದೆ ಅಂತ ಯಾರು ಯೋಚನೆ ಮಾಡೋದಿಲ್ಲ. ಅವ್ರಿಗೇನು ಬೇಕಾಗಿರೋದು, ಹಾ ಹಾಲು ಚೆನ್ನಾಗಿದೆ, ಒಳ್ಳೆ ಕಂಪನಿ ಇದಪ್ಪ ಹಾಲು ತಗೊಂಬಂದಿರೋದು, ಕಾಯಿಸೋದು, ಒಂದು ಬುಡ್ಡಿಗೆ ಹಾಕೋದು, ನಿಪ್ಪಲ್ಲಿ ಹಾಕ್ಬಿಟ್ಟು ಮಗು ಕೊಟ್ಬಿಡೋದು. ಆದರೆ ಆ ಹಾಲು ಕುಡಿಸೋದ್ರಿಂದ ಅನಾರೋಗ್ಯ ಇದೆಯಾ, ಆರೋಗ್ಯ ಇದೆಯಾ ಅಂತ ಯಾರು ಅಬ್ಸರ್ವ್ ಮಾಡೋದಿಲ್ಲ. ಆದರೆ ಮಕ್ಕಳಲ್ಲಿ ನಮಗೆ ಆರೋಗ್ಯ ಕೊಡಬೇಕು. ಮಕ್ಕಳಿಗೆ ನಾವು ಫಸ್ಟ್ ಮೊದಲನೇದಾಗಿ ಕೊಡಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ ಆರೋಗ್ಯ. ಆರೋಗ್ಯ ಕೊಟ್ಟ ನಂತರ ಆರ್ಥಿಕ ಸಂಕಷ್ಟ, ಆರ್ಥಿಕ ಸಮಸ್ಯೆ, ಈ ಥರ ನಾವು ಒನ್ ಬೈ ಒನ್ ಕೊಡ್ತಾ ಬರಬೇಕು. ಆರೋಗ್ಯ ಕೊಡಬೇಕಂದ್ರೆ ನಾವೇನು ಮಾಡಬೇಕು ಅಂತಂದರೆ ಒಳ್ಳೆ ಉತ್ತಮವಾದ ಆಹಾರ ಪದಾರ್ಥಗಳನ್ನೇ ನಾವು ಕೊಡಬೇಕು. ಕೊಟ್ಟಾಗ ಅವ್ರಿಗೂ ಆರೋಗ್ಯ ಇರ್ತದೆ. ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಏನಂದ್ರೆ ಅದೆಲ್ಲ ತಿನ್ನಿಸ್ತಾ ಇರ್ತಾರೆ, ತಿಂತಾ ಇದ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದು ನಮ್ಮಲ್ಲಿ ಬಂದಿರತಕ್ಕಂಥ ಒಂದು ದುರ್ಗುಣ ಅಂತಾನೆ ಹೇಳ್ಬೋದು. ಈ ಒಂದು ಆಹಾರ ನಿಯಮಗಳ ಬದಲಾವಣೆ ಆದರೆ ಆರೋಗ್ಯ ಅನ್ನೋದು ಹಾಳಾಗ್ತಾ ಇರ್ತದೆ. ಆದ್ರಿಂದ ಈ ಹಾಲಲ್ಲಿ, ಪಾಕೆಟ್ ಹಾಲಲ್ಲಿ ಬಲ ಇದೆಯಾ ಇಲ್ವಾ ಅನ್ನೋದು ಯಾರು ನೋಡೋದಿಲ್ಲ. ಆದ್ರಿಂದ ತಾಯಿಗೆ ಹಾಲು ಕಡಿಮೆ ಆದಾಗ ಎದೆ ಹಾಲನ್ನು ಮತ್ತೆ ಉತ್ಪತ್ತಿ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡಬೇಕು ಅಂತಂದ್ರೆ ನಮ್ಮ ಹಳೆ ಕಾಲದಲ್ಲಿ ಋಷಿ ಮುನಿಗಳಿಂದ ಬಂದಿರತಕ್ಕಂಥ ಒಂದು ಯೋಗಗಳು ಬಹಳಷ್ಟಿದಾವೆ. ಅದರಲ್ಲಿ ಇವತ್ತು ನಾನೊಂದು ತೋರಿಸ್ಕೊಡ್ತೀನಿ. ನಮ್ಮ ಹಿರಿಯರು ಅಂದ್ರೆ ನಮ್ಮ ತಂದೆ ತಾಯಿಗಳಾಗ್ಬೋದು, ಆ ಗುರು ಹಿರಿಯರಾಗ್ಬೋದು, ಯಾರೇ ಆಗಿದ್ರು ಆ ಕಾಲದಲ್ಲಿ ಮಕ್ಕಳಿಗೆ ಹಾಲು ಕಡಿಮೆ ಆದಾಗ ತಾಯಿಂದ್ರ ಹತ್ರ ಅವ್ರಿಗೆ ಒಂದು ಸೊಪ್ಪನ್ನು ಕೊಡೋರು. ಒಂದಿಷ್ಟು ದಪ್ಪ ಉಂಡೆ ಮಾಡ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿನ್ನಿಸ್ಬಿಟ್ಟು ಒಂದು ಗ್ಲಾಸ್ ಹಾಲು ಕುಡಿಸ್ಬಿಟ್ರೆ ಒಂದು ಐದು ದಿನ ಮಾಡಿದ್ರೆ ಸಾಕು, ಆ ಹಾಲು ಎಷ್ಟು ಮ್ಯಾಕ್ಸಿಮಮ್ ಆ ಮಗು ಬೇಡ ಅಂತ ಅಷ್ಟು ಅಷ್ಟು ಹಾಲು ಬರ್ತಾ ಇರ್ತದೆ. ಈ ಒಂದು ಗುಣಗಳು. ಇನ್ನು ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ಕಾಲದಲ್ಲಿ ಏನಾಗಿದೆ ಅಂದ್ರೆ ಹಾಲು ಕಡಿಮೆ ಆದ ಕೂಡಲೇ ಆಸ್ಪತ್ರೆಗೆ ಓಡೋಗೋದು. ಅವ್ರು ಕೊಡ್ತಕ್ಕಂಥ ಟ್ಯಾನಿಕ್ಗಳು, ಇಂಜೆಕ್ಷನ್ಗಳು, ಟ್ಯಾಬ್ಲೆಟ್ಗಳು ಎಲ್ಲ ತಿಂದು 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 ತಾನೂ ಆರೋಗ್ಯ ಹಾಳು ಮಾಡ್ಕೊಂಡು ಮಗುಗೂ ಆರೋಗ್ಯನ ಹಾಳು ಮಾಡ್ತಿರ್ತಾರೆ.
ಆ ಒಂದು ಸಮಸ್ಯೆಯಿಂದ ದೂರ ಆಗ್ಬೇಕಾದ್ರೆ ನೋಡಿ, ಇದು ನೆನೆ ಹಕ್ಕಿ ಗಿಡ ಅಂತ ಕರಿತೀವಿ. ಇದು ಒಂದು ನೆನೆ ಹಕ್ಕಿ ಗಿಡ. ನಮ್ಮ ಹೊಲಗಳಲ್ಲಾಗ್ಬೋದು, ಸುತ್ತಮುತ್ತ ಜಾಗಗಳಲ್ಲಿ, ಹೊಲ ಗದ್ದೆಗಳಲ್ಲಾಗ್ಬೋದು, ಎಲ್ಲಾ ಕಡೆ ಬಯಲುಗಳಲ್ಲಿ ಎಲ್ಲಾ ಕಡೆ ಬೆಳೀತಾ ಇರ್ತದೆ. ಈ ಒಂದು ಕೆಂಪು ನೆನೆ ಅಕ್ಕಿ ಆಗ್ಬೋದು ಅಥವಾ ಬಿಳಿ ನೆನೆ ಅಕ್ಕಿನೇ ಆಗ್ಬೋದು, ಯಾವುದೇ ಆಗ್ಬೋದು, ಇದನ್ನ ನೆನೆ ಹಕ್ಕಿ ಗಿಡ ಅಂತ ಕರಿತೀವಿ. ಕಿತ್ತರೆ ಹಾಲು ಬರುತ್ತೆ. ಅದನ್ನ ನಾವೇನ್ ಮಾಡ್ಬೇಕಂದ್ರೆ ಬರೀ ಸೊಪ್ಪು ಮಾತ್ರ ಶೇಖರಣೆ ಮಾಡ್ಕೋಬೇಕು. ಬರೀ ಸೊಪ್ಪು ಮಾತ್ರ ಶೇಖರಣೆ ಮಾಡ್ಕೊಂಡು ಅದು ನೋಡಿ ಈ ತರ ಹಾಲು ಬರ್ತಾ ಇರ್ತದೆ. ಅದರಲ್ಲಿ ಸೊಪ್ಪು ಮಾತ್ರ ಒಂದೆಷ್ಟು ಅಂತಂದ್ರೆ ಒಂದಿಷ್ಟು ಸೊಪ್ಪ ಶೇಖರಣೆ ಮಾಡಿಕೊಂಡು ಇದಕ್ಕೆ ಒಂದು ಚಿಟಿಕೆ ಅಥವಾ ಎರಡು ಚಿಟಿಕೆಯಷ್ಟು ಕಾಳು ಮೆಣಸು ಪುಡಿ ಹಾಕೊಂಡು, ಹಾಗೆ ಒಂದೇ ಒಂದು ಉಪ್ಪುಕಲ್ಲು ಹಾಕ್ಬಿಟ್ಟು ಅದರ ಜೊತೆಗೆ ಒಂದು ಚಿಟಿಕೆ ಅರ್ಶಿನ ಪುಡಿ ಹಾಕಿ ಚೆನ್ನಾಗಿ ಅರಿಬೇಕು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಹೊಲ ಗದ್ದೆಗಳ ಹೋಗೋರು ಈ ಉಪ್ಪಲ್ಲು ಇವು ಸಿಗೋದಿಲ್ಲ, ಬರೀ ಸೊಪ್ಪನ್ನ ಒಂದಷ್ಟು ಉಂಡೆ ಮಾಡ್ಕೊಂಡು ತಿಂದ್ಬಿಡ್ತಾರೆ. ಹಳ್ಳಿಗಳ ಕಡೆ ಇವಾಗ್ಲೂ ಪ ಪರಿಪಾಟಿ ಇದೆ, ದೊಡ್ಡ ದೊಡ್ಡವ್ರು ಕೊಡ್ತಾ ಇದ್ರೆ ಹೆಣ್ಮಕ್ಳಿಗೆ ಮಾ ಮಾ ಇದು ಹಾಲಿಲ್ಲ ಅಂತಂದ್ರೆ ಹಿರಿಯರಾಗಿರ್ತಕ್ಕಂಥವ್ರು ಕೊಡ್ತಿರ್ತಾರೆ, ಅದು ಕೊಟ್ಟರು ನಡೀತದೆ. ಅದ್ರ ಜೊತೆಗೆ ಈ ಮೂರು ವಸ್ತುಗಳನ್ನ ಸೇರಿಸ್ಬಿಟ್ಟು ನುಣ್ಣವಾಗಿ ಅರೆದ್ಬಿಟ್ಟು ಉಂಡೆ ತರ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಹಾಲು ತಗೊಳ್ಳಿ. ಹಾಲು ತಗೊಂಡು ಈ ಒಂದು ಉಂಡೆನ ಎತ್ತಿ ಬಾಯಿಗೆ ಹಾಕೊಂಡು ಹಾಲು ಕುಡಿದ್ಬಿಟ್ರೆ ಕಂಪಲ್ಸರಿ ಒಂದು ಮೂರು ಅಥವಾ ನಾಲ್ಕು ಐದು ಐದು ದಿನ ಮಾಡಿ ಸಾಕು. ಎಂಥ ಸಮಸ್ಯೆ ಇದ್ರೂ ನಿಮಗೆ ಹಾಲು ತುಂಬಾ ಉತ್ಪತ್ತಿಯಾಗಿ ಆ ಮಗುಗೆ ಒಳ್ಳೆ ಆರೋಗ್ಯಕರವಾಗಿರ್ತಕ್ಕಂಥ ದೇಹ ಬೆಳವಣಿಗೆಯಾಗಿ ಈ ಒಂದು ಹಾಲು ಅನ್ನೋದು ಉತ್ಪತ್ತಿ ಉತ್ಪತ್ತಿ ಆಗ್ತಾ ಇರ್ತದೆ. ಯಾವುದೇ ಕೊರತೆ ಇರೋದಿಲ್ಲ. ಮತ್ತು ಇರ್ತಕ್ಕಂಥ ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ಈ ಒಂದು ರೆಮಿಡಿನ ನಿಮಗೆ ನೀವಾಗ ಮಾಡಿಕೊಂಡು, ಈ ಯಾಕಂದ್ರೆ ಇದು ಹಸಿ ಮೂಲಿಕೆ, ನಾವು ಕಲ್ಸೋಕಾಗೋದಿಲ್ಲ. ಅಕಸ್ಮಾತ್ ಯಾರಾದ್ರೂ ಬಂದ್ರೆ ಬೇಕಾದ್ರೆ ಈ ಸುತ್ತಮುತ್ತ ಇರ್ತಕ್ಕಂಥದನ್ನ ಕಿತ್ಕೊಡ್ಬೋದು, ನೋಡಪ್ಪ ಇದಿದೆ ಅಂತ ತೋರಿಸ್ಕೊಡ್ಬೋದು ನಾವು. ಅಷ್ಟು ಬಿಟ್ರೆ ಬೇರೆ ಏನು ಮಾಡೋಕ್ಕಾಗಲ್ಲ. ರೆಮಿಡಿನ ನಿಮಗೆ ನೀವಾಗ ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.